ನಮಸ್ಕಾರ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೆ. ಮೊನ್ನೆ ಮಂಗಳವಾರ ದೇವಸ್ಥಾನಕ್ಕೆ ಹೋಗಿ ಗಾಡಿ ಸೇಲ್ ಆಗೋಯ್ತು. ಬುಧವಾರ ಎಲ್ಲ ಅಲ್ಲಿ ಇಲ್ಲಿ ಡೀಲರ್ ಹತ್ರ ಗಾಡಿ ಹುಡುಕ್ತು, ಯಾವ ಗಾಡಿ ಚೆನ್ನಾಗಿರಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಸರಸ್ವತಿ ಗಾಡಿನೇ ಚೆನ್ನಾಗಿತ್ತು. ಆಗಲೇ ಒಂದು ವರ್ಷ ನಿಲ್ಲಿಸ್ಬಿಟ್ಟಿದ್ದೆ. ಸರಿ ಅಂದ್ಬಿಟ್ಟು ಒಂದು ವರ್ಷದಿಂದ ನಿಂತಿರೋ ಜಾಗದಲ್ಲಿ ನಮ್ಮ ಶೆಡ್ಡಲ್ಲಿ ನಿಂತಿತ್ತು. ಸರಿ ರೆಡಿ ಮಾಡ್ಸೋಣ ಅಂದ್ಬಿಟ್ಟು ನಮ್ಮ ಹೆಗ್ನಳ್ಳಿಲಿ ಹೋಗ್ಬಿಟ್ಟು ವಾಟ್ರ್ ವಾಶ್ ಮಾಡಿಸ್ಕೊಂಡು ಫುಲ್ ಎಲ್ಲ ಫುಲ್ ವಾಶ್ ಮಾಡಿಸಿ, ನಮ್ಮ ಹುಡುಗರು ಆಗಲೇ ಇಪ್ಪತ್ತು ವರ್ಷದಿಂದ ಅವರೇ ರೆಡಿ ಮಾಡ್ತಾಯಿದ್ರು. ಅಲ್ಲಿಂದ ಬಂದೆ, ಸ್ವಲ್ಪ ಹೆಡ್ಲೈಟ್ ಅದು ಇದು ಎಲ್ಲ ಚೆಕ್ ಮಾಡಬೇಕಾಯ್ತು. ಸುಮಾರು ವರ್ಷಗಳಾಗೋಯ್ತು ಟೂಲ್ಸ್ ಎಲ್ಲ ಮುಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ. ವಿದ್ಯೆ ಯಾರು ಕದಿಯೋಕ್ಕಾಗಲ್ವಂತೆ, ಅದಕ್ಕೆ ವಿದ್ಯೆ ಕಲ್ತಿದ್ದು ಒಂದಲ್ಲ ಒಂದು ದಿವಸ ಯೂಸ್ ಆಗುತ್ತಂತೆ. ಅದಕ್ಕೋಸ್ಕರ ನಾನು ಕಲ್ತಿರೋ ವಿದ್ಯೆ ಇವತ್ತು ಯೂಸ್ ಆಯಿತು. ಎಲ್ಲ ರೆಡಿ ಮಾಡಿ ಎಲ್ಲ ಚೆಕ್ ಮಾಡಿ ಅಷ್ಟೊತ್ತಿಗೆ ಎಲ್ಲ ವೈರಿಂಗು ಅದು ಇದು ಎಲ್ಲ ಚೆಕ್ ಮಾಡಿ ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು. ಅಲ್ಲಿಂದ ಸುಮಾರಾಗಿ ರೆಡಿ ಆದವು. ಬಟ್ಟೆ ತೊಗೊಂಡಿರಲಿಲ್ಲ. ಇವತ್ತು ಗುರುವಾರ, ಒಂದು ದಿವಸ ಟೈಮ್ ಇದೆ. ಸರಿ, ನಮ್ಮ ಮನೆ ಹಿಂದ್ಗಡೆ ರೋಡಲ್ಲಿ ದಿನೇಶ್ ಫ್ಯಾಷನ್ ಅಂತಿದೆ, ಅಲ್ಲಿಗೆ ಹೋದೋ ಬಟ್ಟೆ ಹೊಲ್ಸ್ಬೇಕಾಯ್ತು. ಮೊನ್ನೆ ನಮ್ಮ ಹುಡುಗನ ತಂದಿದ್ದೆ. ನಮ್ಮ ಮನೇಲಿ ಹೇಳಿದ್ರು, ಚಪ್ಪರಿ ಥರ ಹುಡುಗನ ಥರ ರೆಡಿ ಮಾಡಬೇಡ, ನೀನು ಹೆಂಗಾಯ್ತೀಯೋ ಹಂಗೆ ರೆಡಿ ಮಾಡು ಅಂತ. ಸರಿ ಬೈಸ್ಕೊಂಡು ಹಂಗೆ ಹಿಂಗೆ ಮಾಡಿ ರಾಮರಾಜ್ ಬಟ್ಟೆ ತೊಗೊಂಡು ಎಲ್ಲ ಅಲ್ಲೇ ಸ್ಟಿಚಿಂಗ್ ಅವ್ರ ಹತ್ರನೇ ಇದೆ. ಸರಿ, ಏನು ಸ್ಟಿಚಿಂಗ್ ಅವ್ರ ಹತ್ರ ಹೊಲಿಸ್ತೀವಿ ಸ್ಪೆಷಾಲಿಟಿ ಅಂದರೆ ನೋಡಿ, ಅಲ್ಲಿ ಐರನ್ ಮಾಡಿದ್ರೆ ಅದೇ ಥರ ಇರ್ತದೆ. ಹದಿನೈದು ದಿವಸ ಹಾಕಿದ್ರು ಅದೇ ಥರ ಫಿಟ್ಟಿಂಗ್, ಅದೇ ಥರ ಇದು ಬರುತ್ತೆ. ಬೇರೆ ಕಡೆ ನಮ್ಮದು ಪ್ಲಸ್ ಸೈಜು ಸಿಗಲ್ಲ. ಅಷ್ಟೊತ್ತಿಗೆ ನಮ್ಮ ಹುಡುಗ ಎಲ್ಲ ಆಟ ಆಡ್ತಾಯಿದ್ದ. ರಿತಿಕ್ ರೋಷನ್ ತೊಗೊಂಡು ಅಲ್ಲಿಗೆ ಅಲ್ಲಿಗೆ ಆಟ ಆಡ್ತಾಯಿದ್ದ. ಅಲ್ಲಿಂದ ಮನೆಗೆ ಹೋದೋ. ಮನೆಗೆ ಹೋಗೋ ಅಷ್ಟೊತ್ತಿಗೆ ರಾತ್ರಿ ಹತ್ತುವರೆ. ಅಷ್ಟೊತ್ತಿಗೆ ಅಮೆಝಾನ್ ಪಾರ್ಸಲ್ ಬಂದಿತ್ತು. ನಮ್ಮ ತಾಯಿಗೆ ಒಂದು ಸೀರೆ ಬ್ಯಾಲೆನ್ಸ್ ಇತ್ತು. ಸರಿ, ಬ್ಯಾಲೆನ್ಸ್ ಏನಿದು ಸೀರೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೆ ನಮ್ಮ ಅಮ್ಮಂಗೆ. ನಮ್ಮ ಹುಡುಗ ಓಪನ್ ಮಾಡ್ದ. ಓಪನ್ ಮಾಡಾದಮೇಲೆ ಅವ್ರಿಗೂ ತವ್ರ ಮನೆ ಯಾರೂ ಇಲ್ಲ, ನಾವೇ ತವ್ರ ಮನೆ ಅಂದ್ಕೊಂಡು ಅವ್ರಿಗೊಂದು ಸೀರೆ ಕೊಡಿಸ್ದೆ. ಸರಿ ನೋಡಿದ್ರು, ಹೆಂಗಿದೆ ಏನು ಎತ್ತ ಅಂತ ಕೇಳಿದೆ. ಅವ್ರೇನು ಹೇಳ್ತಾರೆ, ಎತ್ತೋರ್ಗೆ ಹೆಗ್ಣನೂ ಮುದ್ದೆ ಅನ್ನಂಗೆ ಹ್ಞೂ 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 ಅಂತಾರಷ್ಟೇ ತಲೆ. ನೋಡಿ ಹಿಂಗೆ ಚೆನ್ನಾಗಿದೆ ಅಂದರು. ಸರಿ, ಅವ್ರಿಗೆಲ್ಲ ಕೊಡಿಸ್ಬಿಟ್ಟು ಗಣೇಶ ಹಬ್ಬಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಓಕೆ, ಇವತ್ತಿಗೆ ವಿಡಿಯೋ ಇಷ್ಟೇ. ನಾಳೆ ಶುಕ್ರವಾರ ನೋಡೋಣ, ಹೊಸ ವಿಡಿಯೋ ಸ್ಟಾರ್ಟ್ ಮಾಡಾಕ್ತೀನಿ. Okay, bye friends.